ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮಾರ್ಚ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ ಐವತ್ತನೇ ಜಯಂತಿಯನ್ನು ಸಿಂಹದಮರಿ ಸೇವಾ ಟ್ರಸ್ಟ್ ವತಿಯಿಂದ mysuru ಇನ ದೇವರಾಜ ಅರಸು ರಸ್ತೆಯ ಕಾಫಿ ಡೇ ಮುಂಭಾಗದಲ್ಲಿರುವ ವೃತ್ತದಲ್ಲಿ ಪುಷ್ಪಾರ್ಚನೆಯ ಮೂಲಕ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಗೌರವಾಧ್ಯಕ್ಷರಾದ ಕೆ ದಿನೇಶ್, ಕಾರ್ಯಾಧ್ಯಕ್ಷರಾದ ದರ್ಶನ್ ಯದುರಾಜ್, ಅಧ್ಯಕ್ಷರಾದ ನಂಜುಂಡಸ್ವಾಮಿ, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಪ್ರಶಾಂತ್ ಗೌಡ, ಬಿಜೆಪಿ ಮುಖಂಡರಾದ ರಾಕೇಶ್ ಗೌಡ, ಸಚಿನ್, ಟ್ರಸ್ಟ್ನ ಸದಸ್ಯರು ಹಾಗೂ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಇವತ್ತು ನಮ್ಮ mysuru ಇನ ಸಿಂಹದ ಮರಿ ಸೇವಾ ಟ್ರಸ್ಟ್ ವತಿಯಿಂದ ಪುಣ್ಯಾತ್ಮ ಡಾಕ್ಟರ್ ರಾಜ್ಕುಮಾರ್ ರವರು, ಅವರ ಬಹಳ ಪ್ರೀತಿಯ ಪುತ್ರ ಪುನೀತ್ ರಾಜ್‌ಕುಮಾರ್ ರವರು ಅವರ ಐವತ್ತನೇ ವರ್ಷದ ಜನ್ಮದಿನವನ್ನ ಸ್ಮರಿಸುವಂತಹ ಕಾರ್ಯಕ್ರಮವನ್ನ ನಮ್ಮ ಆತ್ಮೀಯ ಸಹೋದರ ಮಿತ್ರ ದರ್ಶನ್ ಅವರು, ನಮ್ಮ ಸಿಂಹದಮರಿ ಟ್ರಸ್ಟ್ ಅಧ್ಯಕ್ಷರಂತ ನಂಜುಂಡಿರವರು ಎಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮವನ್ನ mysuru ನಗರದ ಹೃದಯ ಭಾಗ ಅರಸು ರಸ್ತೆ, ದೇವರಾಜ ಅರಸು ರಸ್ತೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಬಹುಶಃ ಪುನೀತ್ ರಾಜ್‌ಕುಮಾರ್ ಅವ್ರನ್ನ Kannada ನೆಲದಲ್ಲೆಲ್ಲ, Kannada ನೆಲ KARNATAKA ರಾಜ್ಯ ಒಂದರಲ್ಲೇ ಅಲ್ಲ, ಅಕ್ಕಪಕ್ಕದ ರಾಜ್ಯ ಆಂಧ್ರ ಇರ್ಬೋದು, ತಮಿಳುನಾಡು ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಎಲ್ಲ ರಾಜ್ಯಗಳಲ್ಲೂ ಕೂಡ ಪುನೀತ್ ರಾಜ್‌ಕುಮಾರ್ ಅವ್ರನ್ನ ಇವತ್ತು ನೆನೆಸ್ಕೊಳ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ, ಸ್ಮರಿಸ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಆ ಮನುಷ್ಯ ಬದುಕಿದಾಗ ಮಾಡಿದಂತಹ ದೊಡ್ಡ ದೊಡ್ಡ ಕೆಲಸಗಳು, ಆ ಕೆಲಸಗಳನ್ನ ಯಾವುದೇ ಚಿತ್ರನಟ ನಾಯಕರುಗಳು, ಬಹುಶಃ ಹಿಂದಿ ಚಲನಚಿತ್ರ ಇರ್ಬೋದು ಅಥವಾ ತಮಿಳ್ ಇರ್ಬೋದು, ತೆಲುಗು ಇರ್ಬೋದು, ಯಾವುದೇ ನಾಯಕರುಗಳು ಕೂಡ ಆ ರೀತಿ ಕೆಲಸವನ್ನ ಬದುಕಿದ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥದ್ದು, ಮಾಡಿದ್ರು ಕೂಡ ತೋರಿಸ್ಕೊಳ್ಳೋದೇನೆ, ಯಾರೂ ಕೂಡ ನಾನು ಎಂತೆಂತ ಒಳ್ಳೆ ಕೆಲಸವನ್ನು ಮಾಡಿದೀನಿ ಅಂತ ತೋರ್ ತೋರ್ಪಡಿಸ್ದೇನೆ ಕೆಲಸವನ್ನು ಮಾಡಿದಂಥವ್ರು ಅವರು. ಹಾಗಾಗಿ ಇವತ್ತು ಅವ್ರನ್ನ ಐವತ್ತನೇ ವರ್ಷದ ಜನ್ಮ ದಿನಾಚರಣೆ ನೆನೆಸ್ಕೊಂತ ಅವರ ಕುಟುಂಬಕ್ಕೆ, ಅವರ ಶ್ರೀಮತಿಯವರು ಕೂಡ ಪುನೀತ್ ರಾಜ್‌ಕುಮಾರ್ ಅವರು ಹೋದಂತ ದಾರಿಯಲ್ಲೇ ಒಳ್ಳೆ ಸೇವಾ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತಿದ್ದಾರೆ. ಅವರು ಕೂಡ ಅಶ್ವಿನಿ ಪುನೀತ್ ರಾಜ್‌ಕುಮಾರ್ ಅವರಿಗೆ ಒಳ್ಳೇದಾಗ್ಲಿ, ಅವ್ರಿಗೆ ಭಗವಂತ ಶಕ್ತಿ ಕೊಡ್ಲಿ, ನಾಡಾಧಿದೇವತೆ ತಾಯಿ ಚಾಮುಂಡೇಶ್ವರಿ ಶಕ್ತಿ ಕೊಡ್ಲಿ. ಅವ್ರ ಪರವಾಗಿ ನಮ್ಮ ಸಿಂಹದಮರಿ ಟ್ರಸ್ಟ್ ಮತ್ತು ನಾವು ಮೈಸೂರಿಗೆ ಎಲ್ಲರೂ ಕೂಡ ಏನು ಪುನೀತ್ ರಾಜ್‌ಕುಮಾರ್ ಈ ಹಿಂದೆ ಸೇವೆ ಮಾಡ್ಕೊಂಡ್ ಬಂದಿದ್ರು, ಆ ಸೇವೆಯನ್ನು ಅವ್ರ ಶ್ರೀಮತಿಯವರು ನೆರವೇರಿಸ್ಕೊಂಡು ಹೋಗ್ತಿದ್ದಾರೆ. ಅವ್ರ ಜೊತೆ ನಾವೆಲ್ಲರೂ ಕೂಡ ಜೊತೆಯಾಗಿರ್ತೀವಿ ಅಂತ ಅವ್ರ ಐವತ್ತನೇ ವರ್ಷವನ್ನ ನೆನೆಸ್ಕೊಂತ ಅಂತಹ ಆದರ್ಶವನ್ನ ಇವತ್ತಿನ ಯುವಕರು ಎಲ್ಲರೂ ಕೂಡ ಪುನೀತ್ ರಾಜ್‌ಕುಮಾರ್ ಆದರ್ಶನ ಬೆಳೆಸ್ಕೋಬೇಕು, ಮೈಗೂಡಿಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಅವರ ಸ್ಮರಣೆಯ ಐವತ್ತನೇ ವರ್ಷದ ಜನ್ಮ ಸ್ಮರಣೆಯ ಸಂದರ್ಭದಲ್ಲಿ ನಾವು ಎಲ್ಲ ಯುವಕರು ಕೇಳ್ಕೊ ಕೇಳ್ಕೊತೀವಿ.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ನಾವು ಇಂದು ದೇವರಾಜ ರಸ್ತೆ ಕಾಫಿ ಡೇ ಮುಂಭಾಗ ಪ್ರತಿ ವರ್ಷ ಮಾಡ್ಕೊ ಬರ್ತಾ ಇದ್ವಿ. ಆಶ್ರಮದಲ್ಲಿ ಅವ್ರಿದ್ದಾಗ ಅವ್ರ ಜೊತೆನೂ ಕೂಡ ಸಂಭ್ರಮ ಮಾಡ್ಕೊಂಡು ಬರ್ತಾ ಇದ್ವಿ. ಈಗ ಆ, ಅನಿವಾರ್ಯ ಅವರು ನಮ್ಮ ಜೊತೆಯಲ್ಲಿ ಇಲ್ಲ. ಬಟ್ ಆದ್ರೂ ಅವ್ರು ಮಾಡಿರೋ ಕೆಲಸಗಳು ನಮ್ಮ ಜೊತೆಯಲ್ಲಿ ಶಾಶ್ವತವಾಗಿದೆ. ಹಂಗಾಗಿ ಅವ್ರನ್ನ ಸ್ಮರಿಸ್ತಾ ಅವ್ರ ಹಾದಿಲಿ ನಾವು ನಡ್ಕೊಳಕ್ ಸಣ್ಣದಾಗಿ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಒಂದು ಅವ್ರ ಹುಟ್ಟುಹಬ್ಬ ಜನ್ಮದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಆತ್ಮೀಯರಾದ ಪ್ರಶಾಂತ್ ಗೌಡ್ರು ಹಾಗೂ ನಮ್ಮ ಸಚಿನ್ ಅವರು, ಎಲ್ಲ ನಮ್ಮ ಮೂಲ ನಿವಾಸಿಗಳು, ನಮ್ಮ ಮಹೇಶ್ ಅಣ್ಣ ಎಲ್ಲರೂ ನಮ್ಗೆ ಸಾಥ್ ಕೊಟ್ಕೊಂಡು ಬರ್ತಾ ಇದ್ದಾರೆ. ಎಲ್ರಿಗೂ ತುಂಬ ಧನ್ಯವಾದಗಳು. ದರ್ಶನ್ ಅಂತ ಅಂದ್ಬಿಟ್ಟು ಸಿಂಹದ ಸೇವಾ ಟ್ರಸ್ಟ್ ಕಾರ್ಯದರ್ಶಿ.
ನಮ್ಮ ಸಿಂಹದ ಮರಿ ಸೇವಾ ಸಂಘದಿಂದ ಐವತ್ತನೇ ವರ್ಷದ ಪುನೀತ್ ರಾಜ್‌ಕುಮಾರ್ ಬರ್ತಡೇ ಅಂಗವಾಗಿ ಇವತ್ತು ಅಪ್ಪು ವೃತ್ತ ಅಂತ ಒಂದು ಇಲ್ಲಿ ನಾಮಕರಣ ಮಾಡಿದ್ದೀವಿ ಅರಸು ರೋಡಲ್ಲಿ. ಇವತ್ತು ಬರ್ತಡೇ ಪ್ರಯುಕ್ತ ನಾವು ಅನೇಕ ಥರ ಪೂಜೆ ಮಾಡಿ ಎಲ್ಲರೂ ಫ್ರೆಂಡು ಸ್ನೇಹಿತರು ಕರೆಸಿ ಇವತ್ತು ಅವ್ರ ಬರ್ತಡೇನ ಆಚರಿಸ್ತಾ ಇದ್ದೀವಿ. ನಮ್ಮ ಸಂಘದ ಅಧ್ಯಕ್ಷರು ನಂಜುಂಡಸ್ವಾಮಿಯವರು ಮತ್ತು ನಮ್ಮ ಸದಸ್ಯರುಗಳೆಲ್ಲ ಸೇರಿ ಒಗ್ಗಟ್ಟಿನಿಂದ ಇವತ್ತು ಪುನೀತ್ ರಾಜ್‌ಕುಮಾರ್ ಇಲ್ಲ, ಆದರೂ ಇವತ್ತು ಅವ್ರ ನೆನಪಾಗಿ ನಾವು ಐವತ್ತು ನಿಮಿಷ ಬರ್ತಡೇನ ಬಹಳ ಸಂಭ್ರಮದಿಂದ ನಮ್ಮ ಸಿಂಹದ ಮರಿ ಸಂಘದ ಅಧ್ಯಕ್ಷರ ನೇತೃತ್ವದಲ್ಲಿ ನಡೆಸ್ತಾ ಇದ್ದೀವಿ ಅಂತ ನಿಮ್ಮ ಮುಂದೆ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.